Mysuru sandal ಪ್ರಾಡಕ್ಟ್ಸ್ಗೆ Tamanna ರಾಯಭಾರಿ ಆದಂತಹ ವಿಚಾರವಾಗಿ ಬಿಜೆಪಿಯ ರಾಜ್ಯಾಧ್ಯಕ್ಷ B.Y. Vijayendra ವಾಗ್ದಾಳಿಯನ್ನ ನಡೆಸಿದ್ದಾರೆ. Tamanna ಆಯ್ಕೆಯ ಹಿಂದೆ ರಾಜ್ಯದ ಹಿತದೃಷ್ಟಿ ನಿಜಕ್ಕೂ ಕೂಡ ಇದೆಯೋ ಎನ್ನುವಂತಹ ಪ್ರಶ್ನೆಯನ್ನ ಮಾಡಿದ್ದಾರೆ. ರಾಜಕಾರಣಿಗಳ ಹಿತದೃಷ್ಟಿ ಇದೆಯಾ ಅಥವಾ ಇನ್ನ ನಟಿ ತಮನ್ನಾಗೆ 6.5 ಕೋಟಿ ರೂಪಾಯಿ ಸಂಭಾವನೆಯನ್ನ ಕೂಡ ನೀಡಿದ್ದಾರೆ. 1 ವರ್ಷದ ಬಳಿಕ 60 ಲಕ್ಷ ಲಾಭ ಕೂಡ ಬಂದಿರೋದಿಲ್ಲ ಎನ್ನುವಂತಹ ಮಾತುಗಳನ್ನಾಡಿದ್ದಾರೆ. ಇನ್ನ ತಜ್ಞರು ನಟಿ ಹೆಸರು ಸೂಚಿಸಿದ್ದಾರೆ ಅಂತ ಹೇಳಿದ್ದಾರೆ. ಇದರ ಜೊತೆಗೆ tamanna ಹೆಸರು ಸೂಚಿಸಿದಂತಹ ಆ ತಜ್ಞರು ಯಾರು ಅಂತ ಹೇಳಿ ಅಂತ ಪಟ್ಟೆ ಹಿಡಿದಿದ್ದಾರೆ B.Y. Vijayendra ಅವರು. ಈಗಾಗಲೇ ರಾಜ್ಯ ಸರ್ಕಾರ 2 ವರ್ಷ 2 ದಿನಕ್ಕೆ ನಟಿ tamanna bhatia ಅವರನ್ನ ಮೈಸೂರು ಸ್ಯಾಂಡಲ್ ಪ್ರಾಡಕ್ಟ್ಸ್ಗಳಿಗೆ 6.5 ಕೋಟಿ ವೆಚ್ಚವನ್ನ ಭರಿಸಿ ಅವರನ್ನ ರಾಯಭಾರಿಯನ್ನಾಗಿ ಮಾಡಿರುವಂಥದ್ದು. ಇನ್ನು ಈ ಕುರಿತಂತೆ MB Patil ಅವರು ಕೂಡ ಒಂದಷ್ಟು ಸಮರ್ಥನೆಯನ್ನ ಮಾಡಿಕೊಂಡಿದ್ರು. ಆದ್ರೆ ಇದೀಗ B.Y. Vijayendra ಅವರು ಕೂಡ ಮಾತನಾಡಿರುವಂಥದ್ದು. ಹಾಗಾದ್ರೆ ಏನ್ ಮಾತನಾಡಿದ್ದಾರೆ ನೋಡ್ಕೊಂಡು ಬರೋಣ.
Tamanna Bhatia ಈ ಒಂದು KSIDL ಕೂಡ ಅದಂತೂ ರಾಜ್ಯ ಸರ್ಕಾರ ಯಾರೋ ಪರಿಣಿತರು ಹೇಳ್ತಾರೆ, ಯಾರೋ ಪರಿಣಿತರು ಹೇಳಿದ್ರು ಅಂತೇಳಿ ಇವತ್ತು 6-6.5 ಕೋಟಿ ಕೊಟ್ಟು ಇವತ್ತು tamanna ಭಾಟಿಯಾಗೆ ಇವತ್ತು brand ambassador ಮಾಡ್ತೀರಿ ಅಂತ ಹೇಳಿದ್ರೆ ಸ್ವಲ್ಪನಾದ್ರೂ ಸರ್ಕಾರಕ್ಕೆ ಏನಾದ್ರೂ ಬೇಕಲ್ಲ. ಹಾಗಾದ್ರೆ ನಾನು ಚಾಲೆಂಜ್ ಮಾಡ್ತೀನಿ ಇವತ್ತು, ಇವ್ರದ್ದೇನು tamanna ಭಾಟಿಯಾಗೆ ಇವತ್ತು 6.5 ಕೋಟಿ ಕೊಟ್ಟು ಇವತ್ತು brand ambassador ಮಾಡಕ್ ಹೋಗಿದ್ದಾರೆ. ಇನ್ನು ಒಂದು ವರ್ಷ ಆದ್ಮೇಲೆ ನೀವು ಲೆಕ್ಕ ಪುಸ್ತಕ ತಗೊಂಡ್ ನೋಡಿ, 60 ಲಕ್ಷನೂ ಲಾಭ ಮಾಡೋದಕ್ಕಾಗೋದಿಲ್ಲ. ನೀವು 6.5 ಕೋಟಿ ಬಂಡವಾಳ ಹಾಕಿದ್ರೆ ಅಟ್ಲೀಸ್ಟ್ 60 ಕೋಟಿ ಲಾಭ ಬರ್ಬೇಕು ರಾಜ್ಯ ಸರ್ಕಾರಕ್ಕೆ. ಅಂದ್ರೆ ಮನ್ಸೋ ಇಚ್ಛೆ ಇಂಥ ನಿರ್ಧಾರ ಇವತ್ತು ಮೈಸೂರು ಸ್ಯಾಂಡಲ್ ಸೋಪ್ಗೆ tamanna bhatia ಅಂತ ಹೀರೋನ್ ತಗೊಬಂದು brand ambassador ಅಂತ ಮಾಡ್ತಕ್ಕಂಥ ತೀರ್ಮಾನ, ಇದರಲ್ಲಿ ರಾಜ್ಯದ ಹಿತಾಸಕ್ತಿ ಇದೆಯೋ ಅಥವಾ ರಾಜಕಾರಣಿಗಳ ಹಿತಾಸಕ್ತಿ ಇದೆಯೋ ಅದನ್ನು ಸ್ಪಷ್ಟಪಡಿಸ್ಬೇಕು ಇವರು. ಈ ಒಂದು KSIDL ಕೂಡ ಅದಂತೂ ರಾಜ್ಯ ಸರ್ಕಾರ.